ಇಟ್ಕೊಳ್ಳೋಣ ನೀವು.
ನೀವು ಇಟ್ಕೊಳ್ಳಿ. ಹ್ಯಾಂಡ್ ಓವರ್ ಮಾಡಿದ್ವಿ.
ಇಟ್ಕೊಳ್ಳಿ ಅಣ್ಣ ನೀವು, ನಾವು
ಹೌದು.
ಆರು ಹದಿಮೂರು ಐತೆ ನೋಡುಗರು.
ಆರು ನಲ್ವತ್ತೇಳು, ನಲ್ವತ್ತೊಂಬತ್ತು, ಐದು, ಆರು ಹನ್ನೆರಡು.
ಆರು ಹನ್ನೆರಡು.
ಏ ನಾನು ಅಲ್ಲಿ ಇದು ಹೊಡ್ತೈತಲ್ಲ ಅಣ್ಣ,
ಸೆಕೆಂಡ್ಸ್ ಹೊಡ್ತಾ ಇರೋದು ನೋಡಿದಾರೆ
ಆರು
ಸೆಕೆಂಡ್ಸ್ ಹೊಡ್ತೈತೆ ಅಂತ ನೋಡ್ಬಿಟ್ಟೆ ನಾನು.
ಅವರು.
ಅದೇ ಆರು ಹದಿಮೂರು ಅಲ್ಲಿ ಅಂತ.
ಹಾಂ, ಆಯಿತು.
ಆಯ್ತು, ಇಟ್ಕೊಳ್ಳಿ. ಬರಲಿ ಕೃಷ್ಣ, ಹಂಗೆ ಇಟ್ಕೊಳ್ಳಿ ಸಾಕು. ನಾವು ಸೀಲ್ ಹೊಡೆಯೋದೆಲ್ಲ ಒಂಚೂರು ಮಾಡ್ಕೊಳ್ಳಿ ಸರ್.
ಒಂದ್ಸಲ ಹಾಕ್ತೀನಿ ಸಾಕಲ್ಲ?
ಹಾಕಲಿ, ಅವ್ರೊಂದು ಏನಾರು ಹಾಕ್ಬೇಕಂದ್ರೆ ಅಬ್ಜೆಕ್ಷನ್ ಇದ್ದರೆ ಹಾಕಲಿ.
ಇಲ್ಲ, ಒಂದು ಸಾಕಲ್ವಾ?
ನಿಮ್ಮ ಇಷ್ಟ, ನೀವು ಹೆಂಗೆ ಹೇಳ್ತೀರಾ.
ಹಾಂ, ಒಂದೇ ಸಾಕು, ಒಂದೇ ಸಾಕು.
ನೋಡಿ ಫ್ರೆಂಡ್ಸ್, ಸೀಲು ಸೀಲ್ ನೋಡಿ. ಚೀಣಿ, ಬಿಳೆ ಕಣ್ಣು,
ಬಣ್ಣ ಹಾಕೈತೆ.
ಬಣ್ಣ ಹಾಕೈತೆ ನೋಡ್ಕೊಳ್ಳಿ.
ಟೈಮು
ಆರು ಹದಿಮೂರು, ಇನ್ನು ಹದಿನಾರು ಸೆಕೆಂಡ್ ಐತೆ.
ಆರು ಹದಿನಾಲ್ಕು ಆಯಿತು.
ಚೀಣಿ, ಬಿಳೆ ಕಣ್ಣು,
ಬಾಜಿ ಮಾಡಿದೆ,
ದಸ್ತಾ ಮಾಡಿದ್ದಾರೆ.
ಬಾಜಿ ಮಾಡಿದೆ.
ಪೈಲ್ವಾನ್ ಚಿಕ್ಕಪುಟ್ಟಣ್ಣವರು ಹುಟ್ಟದ ಜಾಗದಲ್ಲಿ ಬಾಜಿ ಮಾಡಿದೆ. ಬಿಳೆ ಕಣ್ಣು, ಚೀಣಿ. ಒಟ್ಟು ಇದು ಆರು ಸೀಲ್ಗೆ ಆಡ್ತಾರೆ ಅಕ್ಕಿ ಇದು. ಟೋಟಲ್ ಬಂದು ಏರಿಯಾ ಸೀಲು ಪ್ಲಸ್ ಐದು ಸ್ಪೆಷಲ್ ಟೂರ್ನಮೆಂಟ್ಗೆ ಆಡ್ತಾ ಇರೋದು ಇದು.
ಪೈಲ್ವಾನ್ ಚಿಕ್ಕ ಪುಟ್ಟೇಗೌಡರು, ಒಂಟಿಕೊಪ್ಪಲ್. ಇವ್ರ ಅಕ್ಕಿ ಚಕ್ಪಂದಿಗೆ ಬಂದು ಆಡ್ತಾ ಇರೋ ವಿಡಿಯೋ ಇದು. ಪೈಲ್ವಾನ್ ಚಿಕ್ಕ ಪುಟ್ಟೇಗೌಡರು ಇವ್ರ ಅಕ್ಕಿ ಒನ್ ಅವರ್ ಪಾಸ್ ಆಗಿದೆ.
ಆಲ್ರೆಡಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಅಕ್ಕಿ ಆಡ್ತಾ ಇದೆ. ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಪೈಲ್ವಾನ್ ಚಿಕ್ಕ ಪುಟ್ಟೇಗೌಡರು, ಒಂಟಿಕೊಪ್ಪಲ್.
ಇಲ್ಲೊಂದು ಚಿಕ್ಕ ಪುಟ್ಟೇಗೌಡರು ಅಕ್ಕಿ ಮೂರು ಅವರ್ ಪಾಸ್ ಆಗಿ ಮನೆ ಮೇಲೆ ಬಂದು ಆಡ್ತಾರೋ ವಿಡಿಯೋ ಇದು.
ಮೂರು ಅವರ್ ಪಾಸ್ ಆಗಿದೆ. ಅಕ್ಕಿ ತುಂಬ ಚೆನ್ನಾಗಿ ಆಡ್ತಿದೆ.
ತುಂಬ ಚೆನ್ನಾಗಿ ಆಡ್ತಾ ಇದೆ.
ಬಂದು ನೋಡೋರಿದ್ರೆ ನೋಡ್ಬೋದು.
ಬಂದು ನೋಡೋದಿದ್ರೆ ನೋಡ್ಬೋದು. ಇಲ್ಲಿ ಒಂದು ಚಿಕ್ಕ ಪುಟ್ಟೇಗೌಡರು ಅವ್ರ ಅಕ್ಕಿ ನಾಲ್ಕು ಅವರ್ ಆಲ್ರೆಡಿ ಪಾಸ್ ಆಗಿದೆ.
ಚಿಕ್ಕ ಪುಟ್ಟೇಗೌಡರು ಒಂಟಿಕೊಪ್ಪಲ್ ಇವ್ರ ಅಕ್ಕಿ ನಾಲ್ಕು ಅವರ್ ಪಾಸ್ ಆಗಿದೆ. ನಾಲ್ಕು ಅವರ್ ಪಾಸ್ ಆಗಿ ಅಕ್ಕಿ ಆಡ್ತಾರ ವಿಡಿಯೋ ಇದು.
ಮಳೆನೂ ಬರ್ತೈತೆ.
ಪೈಲ್ವಾನ್ ಚಿಕ್ಕಪುಟ್ಟೇಗೌಡರು ಒಂಟಿಕೊಪ್ಪಲ್ ಇವ್ರ ಅಕ್ಕಿ ಐದು ಅವರ್ ಪಾಸ್ ಆಗಿದೆ. ಅಕ್ಕಿ ಆಡ್ತಾ ಇದೆ. ಲೊಕೇಶನ್ ಶೇರ್ ಮಾಡ್ತೀನಿ, ಬಂದು ನೋಡೋರಿದ್ರೆ ನೋಡ್ಬೋದು. ಪೈಲ್ವಾನ್
ಪೈಲ್ವಾನ್ ಚಿಕ್ಕಪುಟ್ಟಣ್ಣವ್ರ ಅಕ್ಕಿ ಆರು ಓವರ್ ಪಾಸ್ ಆಗಿ ಆಡ್ತಾರೋ ವಿಡಿಯೋ ಇದು.
ಪೈಲ್ವಾನ್ ಚಿಕ್ಕಪುಟ್ಟೇಗೌಡರು ಇವ್ರ ಅಕ್ಕಿ ಏಳು ಅವರ್ ಪಾಸ್ ಆಗಿದೆ. ತುಂಬ ಚೆನ್ನಾಗಿ ಆಡ್ತಾ ಇದೆ. ಈ ಟೋಟಲ್ ಆರ್ ಸಿಲ್ಗೆ ಆಡ್ತಾ ಇರೋಂಥದ್ದು. ಲೊಕೇಶನ್ ಶೇರ್ ಮಾಡಿದ್ದೀವಿ. Lion Mysuru Mandya national pigeon tournament, Yaksha special tournament, Yaksha single tournament, Kanakapura pigeon tournament, Jodi Maramma ಹಾರಾಟ ಸ್ಪ ಪಾರಿವಾಳ ಸ್ಪರ್ಧೆ, ದಕ್ಷಿಣ ಕಾಶಿ ಸಿಂಗಲ್ ಟೂರ್ನಿಮೆಂಟ್. ಇಷ್ಟು ಟೂರ್ನಿಮೆಂಟ್ಗೆ ಅಕ್ಕಿ ಆಡ್ತಾ ಇರೋಂಥದ್ದು.
ನಮಸ್ಕಾರ ಸರ್, ಇದು ಒಂಟಿಕೊಪ್ಪಲು ಚಿಕ್ಕಪುಟ್ಟಗೌಡರು ಅವರು ಒಂಟಿಕೊಪ್ಪಲು ಸಾಚಾ ಸೇರಿ ಒಟ್ಟು ಆರು ಸೀಲ್ಗೆ ಅಕ್ಕಿ ಬಿಟ್ಟಿದ್ದಾರೆ. ಅಕ್ಕಿ ಭಾರ ಭಾಳ ತುಂಬ ಚೆನ್ನಾಗಿ ಆಡ್ತಾ ಇದೆ. ಅದು ಭಾರಿ ತುಂಬ ಚೆನ್ನಾಗಿ ಸೂಪರ್ ಆಗಿ ಆಡ್ತಾ ಇದೆ. ಆದ್ರಿಂದ ಚಿಕ್ಕಪುಟ್ಟಣ್ಣವರು ಅಕ್ಕಿ ಮಾಲೀಕರು ಅವರೊಂದು ಮಾತು ಮಾತಾಡ್ಬೇಕಂತ ಇದೀವಿ. ಹೇಳಿ ಚಿಕ್ಕಪುಟ್ಟಣ್ಣವ್ರು,
ಏನು ಮಾತಾಡಪ್ಪ?
ಏನು ಹೇಳಿ ಅಕ್ಕಿ ಬಗ್ಗೆ ಹೇಳಿ ಅಣ್ಣ. ನಮ್ಮ ಅಕ್ಕಿ
ನೀವೆಲ್ಲ ಅಕ್ಕಿ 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 ನೋ- ನೋಡ್ತಾ ಇದ್ದೀರಾ, ಬೆಳಗ್ಗೆಯಿಂದ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ ಬಿಟ್ಟಿದ್ದೀನಿ.
ಹದ್ ಹದಿನಾಲ್ಕು ನಿಮಿಷ
ಹದಿನಾಲ್ಕು ನಿಮಿಷ ಇನ್ನೂ ಆರ್ತಾ ಇದೆ. ನೀವೆಲ್ಲ ಸಹಕಾರ ಕೊಡಿ, ನೀವೆಲ್ಲ ಸಹಕಾರ ಕೊಡಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತೀನಿ. ಬಾಕಿ
ಹೇಳಿ ರಿಪೇರಿ.
ಅಲ್ಲೇ ಬಿಡಿ, ಹಿಂದೆ ಬನ್ನಿ. ಫ್ರೆಂಡ್ಸ್, ಇವತ್ತು ಪಡವಾರಹಳ್ಳಿ, ನಮ್ಮ ಪಡವಾರಹಳ್ಳಿಯ ಚಿಕ್ಕ ಒಂಟಿಕೊಪ್ಪಲು, ಅಂದ್ರೆ ಪಡವಾರಹಳ್ಳಿ ಒಂಟಿಕೊಪ್ಪಲು ಹತ್ತತ್ರನೇ. ಅದೇ ಒಂಟಿಕೊಪ್ಪಲಿನ ನಮ್ಮ ಚಿಕ್ಕಪುಟೇಗೌಡರು ಅಕ್ಕಿ ಬಿಟ್ಟಿದ್ದಾರೆ.
ಪೈಲ್ವಾನ್ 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 ಅಂದ್ಬಿಡು.
ಪೈಲ್ವಾನ್ ಚಿಕ್ಕಪುಟೇಗೌಡರು ಅವ್ರು ಅಕ್ಕಿ ಬಿಟ್ಟಿದ್ದಾರೆ. ಅವ್ರಿಗೆ ಏಜ್ ಬಂದು ಅರವತ್ತೊಂಬತ್ತು, ಕಮ್ಮಿ ಅಂದ್ರೆ ಎಪ್ಪತ್ತು ವರ್ಷ. ಎಪ್ಪತ್ತು ವರ್ಷದಲ್ಲೂ ಈ ತರ ಅಕ್ಕಿ ಆ ಅವರೇ ಛತ್ರಿ ಮೇಲೆ ಎತ್ತಿ, ಅವರೇ ಅಕ್ಕಿಗಳು ಹಿಡ್ದು, ಕಾಳು ಹೊಡ್ದು, ಅವರೇ ತಗೊಂಡೋಗಿ ದಸ್ತಾ ಮಾಡ್ತಾರೆ ಅಂದ್ರೆ ಸಾಮಾನ್ಯವಾದ ಮಾತಲ್ಲ. ಈ ಏಜ್ ಅಲ್ಲೂ ಆತರ ಶೋಕ್ ಮಾಡ್ತಾರೆ ಅಂದ್ರೆ ನಮ್ಮ ಅಕ್ಕಿ ಶೋಕಿಗೆ ಒಂಥರ ಇವ್ರೊಳ್ಳೆ ಕೀರ್ತಿ ತಂದಂಗೆ ಇವರು. ಈ ಟೈಮಲ್ಲಿ ಏಳು ಗಂಟೆ ಏಳು ಗಂಟೆ ಅಕ್ಕಿ ಏಳು ಗಂಟೆ ಪಾಸ್ ಆಗಿ ಅಕ್ಕಿ ಆಡ್ತಾ ಇದೆ. ನೋಡ್ಬೋದು ನೀವು ಹಂಗೆ ಅಲ್ಲಿ ಸರ್ ವಿಡಿಯೋ ತೋರಿಸಿ. ಅಕ್ಕಿ ಆಡ್ತಾ ಇದೆ. ಅಕ್ಕಿ ತುಂಬಾ ಚೆನ್ನಾಗಿ ಆಡಿ ಅಕ್ಕಿನ ಕೂರ್ಲಿ ಅಂತ ನಾವು ಕೇಳ್ಕೊತೀವಿ. ನಾವು ನಮ್ ಚಿಕ್ಕಪುಟೇಗೌಡ್ರಿಗೆ, ಪೈಲ್ವಾನ್ ಚಿಕ್ಕಪುಟೇಗೌಡ್ರಿಗೆ ಆಲ್ the best ನಾವು ತಿಳಿಸ್ತೀವಿ.
ಮಾತಾಡಿ, ಇನ್ಯಾರು ಮಾತಾಡಿ, ರೆಪ್ರಿ ಮಾತಾಡಿ ಸರ್,
ಮಾತಾಡಿ ಮಾತಾಡಿ ಫಸ್ಟ್. ಮಾತಾಡಿ ಮಾತಾಡಿ ಸರ್, ನೀವು ಮಾತಾಡಿ
ಈಶ್ವರೇ ಮಾತಾಡಿ, ಒಂದ್ ಹೇಳ್.
ಮಾಡಿ ಮಾತಾಡೋರೆ.
ಮಾತಾಡಿ ಮಾತಾಡಿ ಸರ್, ಮಾತಾಡಮ್ಮ. ಯಾರು ಇವನೇ ರಘು, ಮಾತಾಡಮ್ಮ.
ಹಂಗೆ ಈ ಏರಿಯಾದವರು ಒಳ್ಳೆ ಸಹಕಾರ ಕೊಟ್ಟವ್ರೆ ಚಿಕ್ಕಪುಟ್ಟಣ್ಣ ಅವ್ರಿಗೆ. ಅವ್ರ ಸಹಕಾರನೂ ಭಾಳ ಚೆನ್ನಾಗಿದೆ. ಅಕ್ಕಿ ಬರೀ ಸಾಚಾ ಟೂರ್ನಿಮೆಂಟ್ ಸೇರಿ ಆರು ಟೂರ್ನಿಮೆಂಟ್ಗೆ ಅಕ್ಕಿ ಬಿಟ್ಟವ್ರೆ. ಬರೀ ನೀರು ಕುಡಿಸ್ಬಿಟ್ರು ಅಕ್ಕಿ. ಇದು ಭಾಳ ಚೆನ್ನಾಗಿ ಹಾರಾಟ ಮಾಡ್ತೈತೆ. ಬಂದು ನೋಡೋರು ನೋಡಿ ಒಳ್ಳೆ ಪ್ರೋತ್ಸಾಹ ಕೊಡಿ ಅವ್ರಿಗೆ. ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷದಲ್ಲಿ ಅಕ್ಕಿ ಬಿಡ್ತಾರ ಅಂದರೆ ಈ ಏಜಲ್ಲೂ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು. ಅಕ್ಕಿ ಒಳ್ಳೆ ಟೈಮ್ ಆಡ್ಬಿಟ್ಟು ಕುತ್ಕೊಳ್ಳಿ ಅಂತ ನಾವು ಹರಸ್ತೀವಿ ಅವ್ರಿಗೆ ಎಲ್ಲರೂ ಸೇರಿ. ಆಲ್ the best ಅಣ್ಣ.
ಹುಲಿ ಹುಲಿ ಮಾತಾಡ.
ಅಣ್ಣ, ಮಾತಾಡಿ ನೀವು.
ಹಣ ವಿಡಿಯೋ ಮಾಡಿ ಅವ್ರಿಗೆ.
ಪೈಲ್ವಾನ್ ಚಿಕ್ಕ ಪುಟ್ಟೇಗೌಡರು ಇವ್ರ ಅಕ್ಕಿ ಎಂಟು ಅವರ್ ಪಾಸಾಗಿದೆ. ತುಂಬ ಚೆನ್ನಾಗಿ ಆಡ್ತಾ ಇದೆ. ಬಂದು ನೋಡೋರಿದ್ರೆ ನೋಡ್ಬೋದು. ಲೊಕೇಶನ್ ಶೇರ್ ಮಾಡಿದ್ದೀನಿ.
ಪೈಲ್ವಾನ್ ಚಿಕ್ಕ ಪುಟ್ಟೇಗೌಡರು, ಒಂಟಿಕೊಪ್ಪಲ್. ಇವರಕ್ಕಿ ಎಂಟು ಅವರ್ ಪಾಸ್ ಆಗಿದೆ.
ಪೈಲ್ವಾನ್ ಚಿಕ್ಕ ಪುಟ್ಟೇಗೌಡರು ಇವ್ರ ಅಕ್ಕಿ ಒಂಬತ್ತು ಅವರ್ ಪಾಸಾಗಿದೆ. ತುಂಬ ಚೆನ್ನಾಗಿ ಆಡ್ತಾ ಇದೆ.
ಪೈಲ್ವಾನ್ ಚಿಕ್ಕಪುಟ್ಟೇಗೌಡರು ಅಕ್ಕಿ ಒಂಬತ್ತು ಅವರ್ ಪಾಸಾಗಿ ಅಕ್ಕಿ ಆರ್ತಾ ಇದೆ.
ಬಂದು ನೋಡೋರಿದ್ರೆ ನೋಡ್ಬೋದು.
ತುಂಬಾ ಚೆನ್ನಾಗೈತೆ, ಆರ್ತಾ ಇದೆ.
ಪುಟ್ಟೇಗೌಡರು ಒಂಟಿಕೊಪ್ಪಲ್ ಮೈಸೂರು ಇವ್ರ ಅಕ್ಕಿ ಹತ್ತು ಅವರ್ ಪಾಸಾಗಿದೆ.
ಟೋಟಲ್ ಇದು ಆರ್ ಸೀಲ್ಗೆ ಆಡ್ತಾರೆ ಅಕ್ಕಿ. ಇದು ಭಾರಿ ಚೆನ್ನಾಗಿ ಆಡ್ತೈತೆ ಅಕ್ಕಿ. ಬ್ಲ್ಯಾಕ್ ಇದು. ಒಂದ್ ನೋಡೋರೆಲ್ಲ ನೋಡ್ಬೋದು, ಲೊಕೇಶನ್ ಹಾಕಿದೀವಿ. ತಿರ್ಗಾ ಲೈವ್ ಲೊಕೇಶನ್ ಹಾಕ್ತೀವಿ, ಬಂದು ನೋಡೋಗಿದ್ರೆ ನೋಡಿ.
ಲಯನ್ಸ್ ಮಂಡ್ಯ ಮೈಸೂರು ಚಾಂಪಿಯನ್ಶಿಪ್ಗೆ ಮತ್ತು ಎಕ್ಸಾ ಬಾಯ್ಸು ಸಿಂಗಲ್ಲು ಸ್ಪೆಷಲ್ಲು ದಕ್ಷಿಣ ಕಾಶಿ ಜೋಡಿ ಮಾರಮ್ಮ ಕನಕಪುರ ಇಷ್ಟು ಇಷ್ಟು ಟೂರ್ನಿಮೆಂಟ್ಗೆ ಇದು ಆಡ್ತಾ ಇರೋಂಥದ್ದು.
ಇದು ಎಕ್ಸ್ಟ್ರಾ ಬಾಯ್ಸು, ಸಿಂಗಲ್ಸು, ಸ್ಪೆಷಲ್ಲು ಮತ್ತೆ ಒಂಟಿಕೊಪ್ಪಲು, ಪಡೋರ್ಡಿ, ಜೋಡಿ ಮರ ಅಂತ ಆಡೋಂಥ ಸ್ಪರ್ಧೆ ಕನಕಪುರ ಇದು.
ಹತ್ತು ಅವರ್ ಪಾಸಾಗಿದೆ.
ನಮಸ್ಕಾರ ಆ, ಸ್ನೇಹಿತರೆ, ಈ ದಿನ ಒಂದು ನಮ್ಮ ಹಿರಿಯರು ಕುಸ್ತಿಪಟುಗಳು ನಮ್ಗೆ ಗುರುಗಳ ಸಮಾನ. ಅವರು ಇವತ್ತು ಎಲ್ಲ ವಯಸ್ಸಾಗಿ ಎಷ್ಟೋ ಜನ ಮೂಲೆಯಲ್ಲಿ ಕುತ್ಕೊಳ್ಳೋ ವಯಸ್ಸಲ್ಲಿ ಏಯ್ ನಾನು ಇದ್ದೀನಿ ಅಂತ ಈಗ ತೊಡೆಯ ತಟ್ಟಿ ಆ ಕಡೆ ಕೇಳ್ದಂಗೆ ಆ ಕಡೆದಲ್ಲಿ ಒಂದ್ ಒಳ್ಳೆ ಅಕ್ಕಿ ಬಿಟ್ಟವ್ರೆ. ಈ ವಯಸ್ಸಲ್ಲಿ ಬಹಳ ಸಂತೋಷ ಆಯ್ತದೆ ಅವ್ರನ್ನ. ಆ ಮತ್ತೆ ಈ ಒಂದು ಸುಮಾರು ಇವತ್ತು ಆರು ಸೀಲ್ಗೆ, ಅದರಲ್ಲಿ ಸಾಚಾ ಟೂರ್ನಮೆಂಟ್ಗೆ ಇವತ್ತು ಬರೀ ನೀರ್ ಕುಡಿಸಿ ಈ ಒಂದು ಅಕ್ಕಿನ ಬಿಟ್ಟವರೆಲ್ಲ ನಮ್ ಗುರುಗಳು, ಬಹಳ ಖುಷಿ ಆಯ್ತು. ಆರ್ ಸೀಲ್ ಬಿಟ್ಟಿರೋದು ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಹತ್ತು ಗಂಟೆ ಹದ್ನಾಲ್ಕು ನಿಮಿಷ ಆಡಿರೋದು ಇವತ್ತು. ಆ, ಮತ್ತೆ ದಕ್ಷಿಣ ಕಾಶಿ ಎಕ್ಸಾ ಬಾಯ್ಸ್ ಸಿಂಗಲ್ಲು, ಎಕ್ಸಾ ಬಾಯ್ಸ್ ಸ್ಪೆಷಲ್ಲು, ಮತ್ತೆ ಕನಕಪುರ ಟೂರ್ನಮೆಂಟು, ಏರಿಯಾದ ಜೋಡಿ ಮಾರಮ್ಮ ಹಾರಾಟ ಸ್ಪರ್ಧೆ, ಸಾಚಾ ಟೂರ್ನಮೆಂಟು. ಇಷ್ಟು ಟೂರ್ನಮೆಂಟ್ಗೆ ಈ ದಿನ ಇವತ್ತು ಹತ್ತು ಗಂಟೆ ಹದಿನಾಲ್ಕು ಹದಿನಾಲ್ಕು ಸರ್ ಹದಿನಾಲ್ಕು ಹದಿನಾಲ್ಕು ನಿಮಿಷ ಅಕ್ಕಿ ಆಡ್ತು. ಬಟ್ ನಾನು ಬರಕ್ಕಾಗ್ಲಿಲ್ಲ. ಪಾಂಡವಪುರದಿಂದ ಬರೋಷ್ಟ್ರೊಳಗಡೆ ಸ್ವಲ್ಪ ಅಕ್ಕಿ ಕುಂತ್ಕೊಂಡಿತ್ತು, ಹೊರಟ್ಬಿಟ್ಟಿದೆ. ಆದ್ರೂ ತಕ್ಷಣ ಬರಕ್ಕಾಗ್ಲಿಲ್ಲ.
ಆದ್ರೆ ನಮ್ಮ ಗ್ರೂಪಲ್ಲಿ ಇದರಲ್ಲಿ ವಿಡಿಯೋ ನೋಡ್ತಾ ಇದ್ದೆ, ಮತ್ತೆ ನಮ್ಮ ಅಂಪೈರ್ಗಳೆಲ್ಲ ಫೋನ್ ಮಾಡಿ ಹಿಂಗೆಲ್ಲ ಹಿಂಗೆ ಅಂತ ತುಂಬಾ ಚೆನ್ನಾಗಿ ಆಡ್ತಾ ಇದೆ ಅಂತೆಲ್ಲ ಹೇಳಿದ್ರು. ಹಾಗೆ ಇಲ್ಲಿ ಎಲ್ಲ ಇದ್ದಾರೆ ನಮ್ಮ ಹಿರಿಯರು ಗುರುಗಳಾದಂತಹ ಪೈಲ್ವಾನ್ ಚಿಕ್ಕಪುಟ್ಟಿ ಅಣ್ಣ ಅವರು ಒಂದೆರಡು ಮಾತಾಡ್ಬೇಕು. ಸರ್, ನೀವು ಅಕ್ಕಿ ಶೋಕಿಗೆ ಹೆಂಗ್ ಬಂದ್ರಿ, ಮತ್ತೆ ನಿಮ್ ಜೊತೆ ಯಾರ್ಯಾರು ಶೋಕಿ ಮಾಡಿದ್ರು, ಆ ನೀವ್ ಯಾರ್ಯಾರ ಜೊತೆನಲ್ಲಿ ಇದ್ರಿ ಅಕ್ಕಿ ಶೋಕಿನಲ್ಲಿ, ಮತ್ತೆ ಕುಸ್ತಿ ಹೆಂಗಿತ್ತು ನಿಮ್ ಆ ಲೈಫು ಈ ಲೈಫ್ ಹೆಂಗಿದೆ, ಆ ದಯಮಾಡಿ. ಆಮೇಲೆ ಇವತ್ತೊಂದ್ ದಿನ ಒಳ್ಳೆ ಅಕ್ಕಿ ಆಡ್ಸಿದ್ದೀರಾ, ದಯಮಾಡಿ ಒಂದೆರಡು ಮಾತು ಹೇಳ್ಬೇಕು ಅಂತ ಕೇಳ್ಕೊತೀವಿ.
ನಾನು ಕುಸ್ತಿಪಟು, ನಮ್ಮ ಗುರುಗಳು ಲಕ್ಷ್ಮಣ್ಣು.
ಜೋರಾಗಿ ಹೇಳಿ.
ನಾನು ಕುಸ್ತಿಪಟು, ಕುಸ್ತಿಗಳು ಮಾಡಿದ್ದೀನಿ ಒಂದು ಹದಿನೆಂಟು ಕುಸ್ತಿ, ಒಳ್ಳೊಳ್ಳೆ ಕುಸ್ತಿ ಮಾಡಿದ್ದೀನಿ.
ಹ್ಮ್
ಒಂದೇ ಸೋತಿರೋದು, ಇನ್ನೆಲ್ಲ ಹೊಡೆದಿದ್ದೀನಿ, ಡ್ರಾ ಆಗಿದೆ.
ಹ್ಮ್
ನಮಗೆ ಗುರುಗಳು ನಾಗರಾಜರು ಪಟೇಲ್ ಅಂತೇಳಿ, ಪಕೇಶ್ ಸಾಬರ್ಗಡಿಯವರು, ಲಕ್ಷ್ಮಣ್ ಅಂತರ್ನ ಪ ಲಕ್ಷ್ಮಣ ಅವರು ಗುರುಗಳು.
ಫಕೀರ್ ಸಾಬ್ರು
ಎಲ್ಲ ಹೇಳಕ್ ಹೋಯ್ತಾ ಇದ್ರೆ ಪೈಲ್ವಾನ್ರುಗಳೆಲ್ಲ ಸಖತ್ತಾಗಿದ್ದಾರೆ ಎಲ್ಲರೂ.
ಗುರುಗಳು. ಹೌದು.
ಈಗ ಯಾರೂ ಇಲ್ಲ, ಯಾರೆಲ್ಲ ಎಲ್ಲ ತೀರೋಗಿದ್ದಾರೆ.
ಹಾಂ ಹಾಂ
ಎಕ್ಕಿ ಸೋಕಿ ಹೆಂಗೆ ಬಂತು ಅಂದರೆ ನಮ್ಮ ಚಿಕ್ಕಪ್ಪ ಸಾಕಿದ್ರು.
ಹಾಂ
ನಮ್ಮ ಚಿಕ್ಕಪ್ಪನ ಕಾಲದಿಂದಲೂ ಇದು ಹೆಚ್ಚು ಕಮ್ಮಿ ಒಂದು ಎಂಬತ್ತು ವರ್ಷ ಆಗೋಯ್ತಿದೆ.
ಹಾಂ
ಆಗಿಂದನೂ ಅವರು ಪಿಚ್ಚಿಗೆ ಬಂದಿಲ್ಲ, ಮನೆ ಶೋಕಿ.
ಹಾಂ
ನಾನು ಅಷ್ಟೇ ಆಡ್ಕೊಳ್ಳೇನೆ ಕುಂತ್ಕೊಳ್ಳೇನೆ. ಈಗ ಒಂದು ಐದು ವರ್ಷದಿಂದ ಇವರು, ಹೇಳಪ್ಪ ನಿನ್ನ ಹೆಸರು ಒಂಚೂರು,
ನಾರಾಯಣ
ಹೆಸರು ನಾರಾಯಣ್ ಅಂತ.
ನಾರಾಯಣ್ ಅಂತೇಳಿ, ಏನು ಚಿನ್ನು, ಇದು ಏನ್ರಿ ನಿಮ್ಮ ಹೆಸರು?
ಹ್ಮ್
ಚಿನ್ನ ಬೆಳ್ಳಕ್ಕೆ.
ಬೆಳ್ಳಿಕಟ್ಟೆ ಚಿನ್ನು. ಇನ್ನೊಬ್ಬ ಇವ್ರ ತಮ್ಮ ಚಿನ್ನು.
ನನ್ನ ತಮ್ಮ ಸತೀಶ್ ಚಿನ್ ಅಂತ.
ನೋಡಿ, ಇವ್ರು ಮೂರು ಜನ ಸೇರಿ ನನಗೆ, ಅಣ್ಣ ನೀನು ಆರಿಸ್ಬೇಕು ಅಕ್ಕಿನ. ನಾನು ಇಲ್ಲಿ ಬಿಟ್ಕೊಂಡು ಎಂಟೆಂಟು ಅಕ್ಕಿ ಬಿಟ್ಕೊಂಡಿದ್ದೆ, ಆರಾಮಾಗಿ ಬೇಜಾರು ಕಳೆಯೋಕ್ಕೆ ನಾನು ಮಡಿಕೊಂಡಿದ್ದೆ ಹೊರತು ಆಡ್ಸೋಕ್ಕಿರಲಿಲ್ಲ. ಇವರು ಮೂರು ಜನದಿಂದ ಕಾರಣ ಅಕ್ಕಿ ಆರಿಸ್ಬೇಕಾದ್ರೆ.
ಹಾಂ
ಆಮೇಲೆ ಅಕ್ಕಿ ಕೊಟ್ಟವ್ರೆ, ಕೂಡು ಕೊಟ್ಟವ್ರೆ, ಎಲ್ಲ ಸಹಾಯ ಮಾಡೋರೆ. ಅಂದರೆ ನಾನು ಸಹಾಯ ಮಾಡಿದವ್ರಿಗೆ ಕೃತಜ್ಞತೆ. ಇವತ್ತೇ ಅಲ್ಲ, ನನ್ನ ಜೀವಮಾನದಿಂದನೂ ಯಾರು ಒಂದು ಹುಲ್ಕಡ್ಡಿ ಸಹಾಯ ಮಾಡಿದ್ರೆ ಅವ್ರಿಗೆ ಚಿರಮಣಿಯಾಗಿರುತ್ತೆ. ಆಮೇಲೆ ಈಗ ನನಗೆ ಸಣ್ಣತನಗಳು ಆಗಲ್ಲ. ಈ ಡಬಲ್ ಗೇಮ್ ಅಂದರೆ ನಾನು ಕೈ ಮುಗಿದ್ಬಿಟ್ಟು ದೂರ ಹೊಂಟೋಯ್ತೀನಿ, ಅವ್ರಿಗೆ ನಾನು ಟೀಕೆ ಮಾಡಲ್ಲ, ಟಿಪ್ಪಣಿ ಮಾಡಲ್ಲ. ಅಕ್ಕಿ ಇವತ್ತು ಆರ್ಬೇಕಂದ್ರೆ ಇವ್ರು ಮೂರು ಜನದೇ ಕಾರಣ. ಈ ಅಕ್ಕಿ ತಗೊಂಬಂದದ್ದು ನಮ್ಮ ಮೊಮ್ಮಗ, ಅವನು ಎಲ್ಲಿ ರವಿ ಚಂದ್ರನ್, ರಾಜು.
ಮಗ ಕೊಟ್ಟಿದ್ದೀವ್ರು ರಾಜು.
ರವಿಚಂದ್ರನ್ ಅಂದರೆ ಅವನಿಗೆ ಖುಷಿ, ರಾಜು ಅಂದರೆ ಕೋಪ.
ಹಾಂ
ಆ ರವಿಚಂದ್ರನ್ ಅಕ್ಕಿ ನಮ್ಮ ಮೊಮ್ಮಗನ ಕೊಟ್ಟವನೆ, ನಮ್ಮ ಮೊಮ್ಮಗ ಹಿಡ್ಕೊಂಬಂದು ಇಲ್ಲಿ ಮಡಗ್ದ. ಇದನ್ನು ನಾನು ಸಾಕಿದ್ದೀನಿ. ಅದಕ್ಕೆ ಪ್ರೋತ್ಸಾಹ ಇವ್ರು ಮೂರು ಜನ. ಇಲ್ಲಿ ಅಕ್ಕಿ ಆಡ್ಬೇಕಂದ್ರೆ ಇವ್ರು ಮೂರು ಜನ ಕಾರಣ, ಅದರಲ್ಲಿ ಎರಡು ಮಾತಿಲ್ಲ. ಅವರು ಸಹಾಯ ಮಾಡಿರೋದನ್ನ ನಾನು ಫೆರಿಯರ್ಗಂಟು ನೆನ್ಕೋಬೇಕು.
ಇವತ್ತು ಒಳ್ಳೆ ಒಂಟಿ ಕೊಪ್ಪಲು ಒಳ್ಳೆ ಟೈಮ್ ಆಡಿದೆ.
ನೋಡಿ, ಇವರಿಬ್ಬರೂ ಬೆಳಿಗ್ಗೆ ಐದು ಗಂಟೆಗೆ ಬರ್ತಾರೆ. ನಾನೇ ಎದ್ದಿರಕ್ಕಿಲ್ಲ, ಅಣ್ಣ ಫೋನು ನಾನು ಕೇಳಿ ನೋಯ್ಸಲ್ಲ, ನಾನು ರೆಡಿಯಾಗಿ ಎಲ್ಲ ಮಾಡಿ ನೀವು ಹೇಳ್ದಂಗೆ ನಾನೇ ಒಬ್ಬರನ್ನು ಕರ್ಕೊತಿದ್ದಿಲ್ಲ ಅಕ್ಕಿಗಳ್ನ, ನಾನೇ ಮೇಕ್ ಬಿಡೋದು, ನಾನೇ ಮೇಯ್ಸೋದು, ನಾನೇ ಎಲ್ಲ. ಇವ್ರು ಸಪೋರ್ಟಿಂಗ್ ಸಾಕು ನನಗೆ ಅಷ್ಟೇ. ಆಮೇಲೆ ಗುಂಪು ಕಟ್ಟೋದಾಗಲಿ ನಾನು ಅವಕ್ಕೆಲ್ಲ ನಾವು ಹೋಗೋಕ್ಕೆ ಇಲ್ಲ. ಏನರಪ್ಪ ನಾನು ಏನಾದ್ರು ಗುಂಪು ಕಟ್ತೀನ?
ಏನಿಲ್ಲ.
ನಾನು ಕೆಲಸ ಆಯಿತು, ನಾನು ನನ್ಗೆ ಆರ ಅಕ್ಕಿ ಬೇಕು ಕೊಡ್ತೀನಿ ಅಂದರು, ಕೊಟ್ಟರು. ಆರಿವೆ ಅಕ್ಕಿ ಇನ್ನೂ ಆರು ಹೋವೆ ಸಖತ್ತಾಗಿ. ಈ ನೋಡ್ಕೊಳಕ್ಕೆ ಆಗಲಿಲ್ಲ, ಇದೊಂದೇ ಟ್ರೈನ್ ಇವರು ಇಬ್ಬರಂತೂ ಭಾರಿ ಕಷ್ಟ ಬಿದ್ದವ್ರೆ ನೈಟ್ ಆ್ಯಂಡ್ ಡೇ ಈ ಅಕ್ಕಿ ಹಾಕ್ಬೇಕಾದ್ರೆ.
ಹ್ಮ್ ಹ್ಮ್
ಇವರು ಅದಕ್ಕೆಲ್ಲ ಗೈಡೆನ್ಸು.
ಸರಿ.
ಇಷ್ಟು ಹೇಳಿ.
ಏ
ಆಮೇಲೆ ನಮ್ಮ ಏರಿಯಾದವರೆಲ್ಲ ಸಪೋರ್ಟ್ ಮಾಡ್ತಾರೆ, ಹೊರಗಡೆ ಹುಡುಗರು ಇಲ್ಲಿರೋರೆಲ್ಲ ಎಲ್ಲರೂ ಒಂದೊಂದು ರೀತಿ ನನಗೆ ಆ ಸಪೋರ್ಟ್
ಒಂಟಿ ಕೊಪ್ಪಳವ್ರು ಎಲ್ಲ ನಿಮ್ಗೆ ಸಪೋರ್ಟ್ ಮಾಡೋರೆ.
ಎಲ್ಲ ಸಪೋರ್ಟ್ ಮಾಡಿದೆ, ಒಂಟಿ ಕೊಪ್ಪಳು
ಮಾಡೋರೆ.
ಹಾ,
ಎಲ್ಲ ಸಪೋರ್ಟ್ ಮಾಡೋರು.
ಒಂಟಿಕೊಪ್ಲು
ಅದರಲ್ಲೂ ಹೆಚ್ಚಾಗಿ ಅಂದ್ರೆ ಕಿರಣ್.
ಕಿರಣ
ಕಿರಣ್
ಹಾ
ಕಿರಣ್ ಕಿರಣ್ ತುಂಬಾ ಸಪೋರ್ಟ್ ಮಾಡವ್ರೆ.
ಮಾತಾಡೋಂಗಿಲ್ಲ,
ಕಿರಣ ಒಂಟಿ ಕೊಪ್ಪಳ ಕಿರಣನು ಚೆನ್ನಾಗಿ ಸಪೋರ್ಟ್ ಮಾಡೋರು ಫ್ರೆಂಡ್ಸ್.
ಎಲ್ ಎಲ್ಲ ಮಾಡೋರೆ. ಆಮೇಲೆ ಫ್ರೆಂಡ್ ಸರ್ಕಲ್ ಅಲ್ಲೂ ಅಷ್ಟೇ, ಗೊತ್ತಿಲ್ಲದೆ ಇದ್ದವರೆಲ್ಲ ಬಂದು, ಯಾಕಂದ್ರೆ ನಾ ಸೀನಿಯರ್ ಅಲ್ವಾ, ಕೆಲವ್ರು ಬರೋಕೆ ಹೆದರ್ಕೋತಾರೆ.
ಹಾ ಹಾ
ಈಗ ನೋಡಿದ್ರೆ ಐ ಗಾಲಿ ಅಂತ ಹೇಳಿ ಅಲ್ವಾ, ಆ ಥರದಲ್ಲಿ ಈಗ ಅವ್ರು ಮೂರು ಜನ ನೋಡಪ್ಪ ಸಾಧ್ಯವಾಗಿ ಅವ್ರ ಹೆಸರು ನಾನು ಇರೋ ಗಂಟು ಉಳ್ಕೋತಾರೆ. ನಾವು ಹೋದ್ಮೇಲೆ ಮುಂದ್ಗಡೆ ಬರ.
ಹಾ ಇರ್ಲಿ.
ಇಷ್ಟು ಹೇಳಿ ನೀವೆಲ್ಲ ನನಗೆ ಇಷ್ಟು ಮಾತಾಡ್ಸೋದಕ್ಕೆ ಧನ್ಯವಾದ ಹೇಳ್ತಾ ನಾನು ಗೊತ್ತಿಲ್ಲ. ಆಮೇಲೆ ಪಾರೋಳಕ್ಕಿದುವೆ ಬೆಂಗಳೂರು ನಜರ್ಬಾದ್ ಇದ್ನಲ್ಲ, ಅವ್ರ ಹೆಸರೇನು ತೀರೋಗ್ಬಿಟ್ಟ ನನಗೆ ಗೊತ್ತಿಲ್ಲ, ಹೆಸರು ಮರ್ತಿದೆ.
ಹಾ
ಅಲ್ಲಿ ಬಂದು ಕ್ರಿಶ್ಚಿಯನ್ನು ಜಾಬ್ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಯ್ತಿದ್ದ,
ಹಾ
ಜೆ ವಿ ಡಿ ಕುಮಾರ್.
ಹಾ
ಆಯ್ತಾ.
ಜೆ ವಿ ಡಿ ಕುಮಾರ್
ಅವರು ಎಲ್ಲ. ಆಮೇಲೆ ಮಂಚ ಪಡವಳ್ಳಿ ಮಂಚಪ್ಪ ಅವರು ನನಗೆ ಭಾಳ ಕ್ಲೋಸು.
ಮಂಚಣ್ಣ. ಹಾ,
ಅಕ್ಕಿಯವರು ಕ್ಲೋಸ್ ಇದ್ರು, ಆದರೆ ನಾ ಪಿಚ್ಚಿಗೆ ಬಂದಿಲ್ಲ, ನನಗೆ ಆಡ್ತಾ ಹುಚ್ಚೇ ಇಲ್ಲ. ನಾನು ಕುತ್ಕೋಬೇಕು ಬೇಜಾರಾಗ ಆಡ್ಸೋಕ್ಕೆ ಆಡ್ಬೇಕಾದ ಕಾರಣ ಇವ್ರು ಮೂರು ಜನ
ನೀವು ಸಿಂಪಲ್ ಆಗಿ ನೋಡ್ಕೊಂಡು ಬೇ ಸೋಕಿ ಮಾಡ್ಕೊಂಡು ಆರಾಮಾಗಿ ಜಾಲಿಗೆ ಇದ್ರಿ.
ಅಷ್ಟೇ ನೋಡ್ಕೊಂಡು ಇರ್ತಾ ಇದ್ದೆ. ಇದೆ ಈಗ ಬೀದಿಗೆ ಬರ್ಸೋದು ಇವರು.
ಆದ್ರೆ ಇವರು ಇರ್ಲಿ
ಆಮೇಲೆ ಇವರಿಬ್ಬರಿಗಿನ್ನ ಇವರು ಸ್ವಲ್ಪ ಬುದ್ಧಿ ಇದೆ, ಇವ್ರಿಗೆ ಸ್ವಲ್ಪ ಕಮ್ಮಿ ಇದೆ, ಇವ್ರಿಗೆ ನ್ಯಾಕ್ ಇದೆ, ಯಾರನ್ನ ಹೆಂಗೆ ಹೆಂಗೆ ತಗೊಂಡು ಹೋಗ್ಬೇಕು ಅನ್ನೋದು ಭಾಳ ಇದೆ.
ಸಪೋರ್ಟ್ ಮಾಡೋರು. ಹ್ಮ್ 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 ಸೀನಿಯರು
ನಾನು ಓಪನ್ ಆಗಿ ಹೇಳ್ತೀನಿ, ಯಾರು ಏನಾದ್ರು ಬೇಜಾರು ಮಾಡ್ಕೊಳ್ಳಿ, ನಾನು ಅವಕ್ಕೆಲ್ಲ ಇಲ್ಲ. ಇವ್ರು ಮೂರು ಜನಕ್ಕೆ ನನ್ನಿಂದ ಅವರು ಕ್ಲೀನಾಗಿ ನನಗೆ ದ್ರೋಹ ಆಗ್ಬಾರ್ದು, ಅವ್ರಿಗೆ ನನ್ನಿಂದ ನಾನು ಉಸಿರಿರೋ ಗಂಟನೂ ಅವ್ರಿಗೆ ದ್ರೋಹ ಆಗಲ್ಲ, ಅವ್ರಿಗೆ ಬಲಗೈಯಾಗಿರ್ತೀನಿ. ನನಗೆ ಅವರಿಂದ ನಂಗೆ ಗೌರವ ಬೇಕು, ಇನ್ನೇನು ನಾನು ಕೇಳ್ಕೊಳ್ಳಲ್ಲ.
ನಿಜ,
ಆ ಗೌರವ ಕೊಡ್ತಾವ್ರೆ, ನಾನು ಅದು ಉಳಿಸ್ಕೊತೀನಿ.
ಇಲ್ಲ, ನಮ್ಗೆ ಚಿಕ್ಕಪುಟ್ಟಣ್ಣ ಪರಿಚಯ ಆಗ ಅಂದ್ರೆ ನಂಗೆ ನಮ್ಮ ತಂದೆಯವರು ನಮ್ಮ ತಂದೆಯವರು ಭಾರಿ ಸ್ನೇಹಿತರು.
ಅದು ಹೇಳೋದು ಬರ್ತೆ ಇವರು ಈಗ ಹೇಳ್ದೆ, ಇವ್ರ ತಂದೆ ತಿಮ್ಮಣ್ಣವ್ರು ಅಂತೇಳಿ, ನಾವು ಅವರು ಐವತ್ತು ವರ್ಷ ಫ್ರೆಂಡ್ಶಿಪ್.
ತಂದೆಯಿಂದನೇ ಫ್ರೆಂಡು ನೀವು
ಆ
ಆ ಇಲ್ಲ, ತಂದೆಯಿಂದ ಇವ್ರ ಫ್ರೆಂಡ್ಶಿಪ್ ಆಗಿಲ್ಲ, ಅವ್ರು ಅವ್ರ
ಅಲ್ಲ, ಅವಾಗ ನಿಮ್ ತಂದೆ
ನಮ್ ತಂದೆ
ತಂದೆ ಫುಲ್ಲು.
ಫ್ರೆಂಡು.
ಆಮೇಲೆ ಇವರು ಅವರ ತಂದೆಗಿಂತ ಈಗ ಇವರು ಜಾಸ್ತಿ ಆಗ್ಬಿಟ್ರು.
ಈಗ ನಮ್ಮನ್ನ ಭೇಟಿ ಮಾಡಿದಾಗ ಇವ್ರು ಸುಮ್ಮನೆ ಅಕ್ಕಿ ಬಿಟ್ಕೊಂಡು ಆಡಿಸ್ತಿದ್ರು, ನಾವು ಅಕ್ಕಿ ಬಿಡ್ತಿದ್ವು. ಸಡನ್ ಅಕ್ಕಿ ಬರೋ ಅಣ್ಣ ಹಿಂಗ್ ಬಿಟ್ಕೊ ಅಣ್ಣ ಹಿಂಗೆಲ್ಲ ಬಿಡೋದು ಅಕ್ಕಿನ.
ಅಲ್ಲೋ
ಸೊ ನಾವ್ ಹೇಳ್ಬಿಟ್ಟು ಅವ್ರಿಗೆ ಇಲ್ಲ ಅಣ್ಣ ಅಕ್ಕಿನ ಬೇರೆ ತರ ಬಿಡ್ಬೇಕು ಅಂತ ಹೇಳಿ ಅವ್ರ ಜೊತೆ ನಾವು ಬಂದು ಸೇರಿದಾಗ ಸುಮಾರು ಅಕ್ಕಿಗಳಿತ್ತು.
ಏ ಬಾರೋ
ಅಣ್ಣ ಅಕ್ಕಿ ಬಿಡೋಣ ತೆಗಿಯೋಣ, ಏ ನೀವೇನ್ ಹೇಳ್ತೀರ ಅದನ್ನ ಕೇಳ್ತೀನಿ ಮಾಡ್ರೋ ಮತ್ತ ಅಂದ್ರು. ನಾವು ಅದೇ ಕೆಲಸ ಅವ್ರು ಮಾಡಿದ್ರು, ಅದೇ ತರ ಅಕ್ಕಿ ಆರಿಸಿದ್ವು. ಹೋದಲ್ಲ ಹೋದ ವರ್ಷನೇ ಒಂದು ಒಂದು ಮೂರು ವರ್ಷದಿಂದ ಒಂದು ಒಳ್ಳೆ ಅಕ್ಕಿ ಆರ್ಬೇಕಿತ್ತು. ಏನೋ ಬ್ಯಾಡ್ ಟೈಮ್ ನಮ್ಗೆ ಕರೆಕ್ಟಾಗಿ ಅದನ್ನ ಬಿಡೋಕ್ಕಾಗಲಿಲ್ಲ. ಅದು ನಾವು ಅದನ್ನ ಗೈಡೆನ್ಸ್ ಈಗಲೂ ನಾವು ಕಲಿತಾ ಇದೀವಿ, ಇದ್ರಲ್ಲಿ ಕಲ್ತಿದ್ದೀವಿ ಅಂತ ಏನು ಇಲ್ವೇ ಇಲ್ಲ. ಏ ಇವತ್ತು ಕಲ್ತಿದ್ದೀವಿ ಬಿಡಪ್ಪ ಅಂತ. ಯಾಕೆಂದ್ರೆ ಅದಕ್ಕೆ ಏನಾಗ್ತಾ ಇದೆ ಏನಾಗಲ್ಲ ನಮ್ಗೆ ಏನೂ ಗೊತ್ತಾಗಲ್ಲ. ಇವತ್ತು ಅದಕ್ಕೆ ಏನು ತಿನ್ಸಿ ತಿನ್ನುತ್ತೆ, ಏನು ಕೊಟ್ಟರು ಕುಡಿಯುತ್ತೆ, ಏನು ಮಾಡಿದ್ರು ಮಾಡಿಸ್ಕೊಳ್ಳುತ್ತೆ, ಅದಕ್ಕೆ ಬಾಯಿ ಇಲ್ಲ. ಸೊ ನಾವೇನಂದ್ರೆ ಸಾಚವಾಗಿ ಅಕ್ಕಿ ಬಿಡ್ಬೇಕು ಅನ್ನೋದು ಅದು ನಮಗೆ ಒಂದೇನೋ ಒಂದು ಇನ್ಸ್ಪಿರೇಷನ್ನು. ಅಕ್ಕಿ ಹೆಂಗಾರ ಬಿಡ್ಬೋದು, ಅಕ್ಕಿ ಮೇಂಟೈನ್ ಮಾಡೋದ್ರಿಂದ ಹಿಡಿದು ಅಕ್ಕಿನ ಹಿಂಗೆ ಆರಿಸ್ಬೇಕು, ಇದೇ ಥರ ಆರಿಸ್ಬೇಕು ಅನ್ನೋದು ಒಂದು ಅದು ಇಂಪಾರ್ಟೆಂಟು.
ಸುಮಾರು
ಅದಕ್ಕೆ ನಾವು ಅಣ್ಣನ ಹತ್ರ ಅಕ್ಕಿ ನೋಡಿದಾಗ ಹೇಳ್ದೆ, ಅಣ್ಣ ನಿಮ್ಮ ಹತ್ರ ಒಂದು ನನ್ನ ನಂದು ಆಸೆ ಒಂದೇ, ಈ ಅಣ್ಣನ ಮೇಲೆ ಒಂದು ಒಳ್ಳೆ ಹೈಯೆಸ್ಟ್ ಟೈಮ್ ಆರಿಸ್ಬೇಕು ಅಂತ. ನಾನು ಸ್ಟಾರ್ಟಿಂಗಿಂದಾನು ಹೇಳ್ತಾ ಇದ್ದೆ, ಅಣ್ಣ ನಿಮ್ಮಲ್ಲಿ ಒಂದು ಒಳ್ಳೆ ಟೈಮ್ ಆರಿಸ್ಬೇಕಣ್ಣ, ಅದು ನಂದು ಅಂದ್ರೆ ಒಂಥರ ನಮ್ ಖುಷಿ, ಇವ್ರ ಮೇಲೆ ಒಂದು ಅಕ್ಕಿ ಆರಿಸ್ಬೇಕು ಅಂತ.
ಆಸೆ.
ಯಾಕೆಂದ್ರೆ ಇವ್ರ ಅಕ್ಕಿಗಳು ನಮ್ಗೆ ಕೊಟ್ಟಿದ್ದೀವಿ, ನಾವು ಇವ್ರ ಅಕ್ಕಿ ಕೊಟ್ಟಿದ್ದೀವಿ. ಹಂಗಂದಾಗ ನಾವು ಅವ್ರ ಮೇಲೆ ಚಿರುಣಿಯಾಗಿರ್ಬೇಕು. ಈಗ ಅವ್ರು ಹೇಳಿದ್ರು ಅದ್ರ ತಕ್ಕಂಗೆ ನಾವು ನಡ್ಕೋಬೇಕು. ಸೊ ಆ ಥರ ಯಾವತ್ತೂ ಅಷ್ಟೇ ಕೊಟ್ಟು ತಗೊಳ್ಳೋದೆಲ್ಲ ಇರುತ್ತೆ. ಸೊ ಅದನ್ನ ನಾವ್ ಹೆಂಗ್ ಬೆಳೆಸ್ಕೋತೀವಿ, ಅದನ್ನ ಹೆಂಗ್ ಸಂಪಾದನೆ ಮಾಡಿ ಇಟ್ಕೋತೀವಿ, ಅದು ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ. ಎಲ್ಲರಿಗೂ ಹೇಳೋದಷ್ಟೇ, ಸ್ವಲ್ಪ ಜನಕ್ಕೆ ಆಗದೆ ಇರ್ಬೋದು, ಆಗದಿರ್ಬೋದು. ಯಾವತ್ತೂ ತಿಳ್ಕೊಳ್ಳಿ, ನಾವ್ ಏನ್ ಚೆನ್ನಾಗಿ ತಗೋತೀವಿ ಅದು ಕಾಣುತ್ತೆ, ನಾವ್ ಏನ್ ಒಳಗಡೆ ಕೆಟ್ಟದ್ದು ಇಟ್ಕೋತೀವಿ ಅದು ಯಾವ್ದು ಕಾಣಲ್ಲ, ಬಟ್ ನಮ್ಮನ್ನ ಕುಗ್ಸ್ತಾ ಬರುತ್ತೆ. ಇಷ್ಟೇ ಇರೋದು, ಇನ್ನೇನು ಇಲ್ಲ.
ನಾನು ಆಗು ಹೋಗುಗಳಲ್ಲಿ ಭಾಳ ಸೀದಾ ಮನ್ಸ.
ಹ್ಮ್
ಎಂತೆಂಥವ್ರನ್ನೂ ನಿಷ್ಠುರ ಮಾಡ್ಕೊಂಡಿದ್ದೀನಿ.
ಹಾ
ನಾನು ಡಬಲ್ ಗೇಮ್ ಹೋಗಿಲ್ಲ, ನೀ ಸಹವಾಸ ಬೇಡ ಹೋಗಿ ಅಂತೀನಿ. ಎಂತೆಂಥ ಎಮ್ ಎಲ್ ಎ ಅವ್ರನ್ನೆಲ್ಲ ನಾನು ನಿಷ್ಠುರ ಮಾಡ್ಕೊಂಡಿದ್ದೀನಿ.
ಹ್ಮ್
ನಾ ಕೇರ್ ಮಾಡೋಕ್ಕೆ ಹೋಗಲ್ಲ, ನಮ್ಗೆ ಸರಿ ಬಿಲ್ಲ, ನೀ ಸಹವಾಸ ಬೇಡಪ್ಪ.
ಹ್ಮ್
ನಾನು ಈ ಥರ ಬಂದಿದ್ದವನು. ಆಮೇಲೆ ನಾನು ಯಾರ ಜೊತೆ ಸೇರಿದ್ರು ನಿಯತ್ತು ನಾಯಿ, ನಮ್ದು ಹದಿನಾರು ವರ್ಷ ಆಗೈತೆ ನಾಯಿ, ನಿಯತ್ತು ನಾಯಿ ಹೆಂಗಿರ್ತೀನಿ.
ಹ್ಮ್
ನಮಗೆ ದ್ರೋಹ ಬಂದಾಗ ನಾನು ಅವ್ರಿಗೆ ದ್ವೇಷ ಮಾಡಲ್ಲ. ನಿನ್ನ ಸವಾಸ ಬೇಡ ದಣಿ ಅಂದ್ಬಿಟ್ಟು ನಾನು ರೈಟ್. ನಿನ್ನ ಸಮಯ ಬಂದಾಗ ನಿನ್ನ ಹೆಂಗೆ ಮಠ ಮಾಡ್ಬೇಕನ್ನೋದು ನನಗೆ ದೇವರು, ನನ್ನ ಗುರು ನಾಗಲಿಂಗ ಸ್ವಾಮಿ.
ಹ್ಮ್ ಹ್ಮ್
ಕನ್ನಡ ನಾನು ಒಂದು ಹೋರಾಟ ಮಾಡಿಲ್ಲ. ಕನ್ನಡ ಯೋಗ ನಾಗಲಿಂಗ ಸ್ವಾಮಿ ನನ್ನ ಗುರು. ಅವರು ಕನ್ನಡ ಹೋರಾಟ ಒಂದು ಹೋರಾಟ ಮಾಡಂಗಿಲ್ಲ, ಎಲ್ಲ ಹೋರಾಟ ಮಾಡ್ಕೊಂಬಂದಿದ್ದೀವಿ. ಕುಸ್ತಿ ಮಾಡಿದ್ದೀನಿ, ಎಂಬತ್ತನೇ ಇಸ್ವಿಲಿ ಸೈಕಲ್ ರೇಸ್ ಹೊಡೆದಿದ್ದೀನಿ, ಒಂಬತ್ತನೇ ಪ್ಲೇಸು, ಮೂರುವರೆ ಸಾವಿರ ಪಿಂಚಿನ್ ಬರ್ತದೆ. ಮಡಿಕೇರಿ ಟೌನ್ ಟ್ರಾಫಿಡಲ್ ನಾನು ಸ್ಪೋರ್ಟ್ಸ್ ಮ್ಯಾನ್ ಎಲ್ಲ ಹೊಡೆದಿದ್ದೀನಿ. ನಿಮ್ಮ ಮಂಡ್ಯ ಯಾರೋ ತೀರೋದು ಅಪ್ ಅಂಡ್ ಡೌನ್ ಸೈಕಲ್ ಹೊಡೆದಿದ್ದೀನಿ ಎಂಬತ್ತನೇ ಇಸ್ವಿಲೆ. ನಂತರ ರೆಕಾರ್ಡವೇ ಎಲ್ಲ.
ನಾವ್ ಇಷ್ಟೇ ಪಡೋದು, ಇನ್ನೂ ಆಯುಸ್ಸು ಆರೋಗ್ಯ ಕೊಟ್ಟು
ಎಲ್ಲಿ
ಚೆನ್ನಾಗಿರ್ಲಿ
ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿದ್ರೆ ಸಾಕು, ಅಷ್ಟೇ ನಾವು
ಅಪ್ಪ
ತಾಯಿ ತಾಯಿ ಚಾಮುಂಡೇಶ್ವರಿ ಇನ್ನೂ
ಕೇಳೋದು.
ನಮಗೆ
ಅಂತ ಬಲ ಕೊಳ್ಳಿ.
ಒಳ್ಳೆ ಅಷ್ಟೇ.
ಕೇಳಪ್ಪ, ನನಗೆ ನಿಮ್ಗೆ ಆಶೀರ್ವಾದ, ನಿಮ್ಗಳ ಆಶೀರ್ವಾದ, ದೇವರು ದೇವ್ರು ನಾನು ಚೆನ್ನಾಗಿ ಮಾಡ್ಕೋನೆ, ಅದ್ರಲ್ಲಿ ಏನು ತೊಂದರೆ ಇಲ್ಲ.
ಎಂಬತ್ತನೇ ಇಸ್ವಿ ಅಲ್ಲ, ಇನ್ನೂ ಎರಡ್ ಸಾವಿರದ ನಲವತ್ತನೇ ಇಸ್ವಿನಲ್ಲಿ ಸೈಕಲ್ ಹೊಡಿಯಂಗಿರ್ಲಿ. ಹ್ಮ್
ನಿಮ್ಮ ಆಶೀರ್ವಾದ, ನಾನು ನನ್ನ ಕೈಲಾದ ನಿಮ್ಮ ಜೊತೇಲಿ ಇರ್ತೀನಪ್ಪ. ನನಗೆ
ಆಯ್ತು ಆಯ್ತು ಗುರುಗಳೇ, ಬಹಳ ಖುಷಿ ಆಯ್ತು.
ಬಂದ್ರಿ ಕೇಳೋಣ,
ಹಾ ಕಿರಣಣ್ಣ
ಬಂದ್ರು ಬಂದು ಬನ್ನಿ ಕಿರಣ್ ಅವ್ರೆ.
ಅವ್ರ ಕೈಲಿ ಅವರು ರೆಫ್ರಿ ಆಗಿದ್ರು, ಅವ್ರ ಕೈಲಿ ಒಂದ್ ಎರಡು
ಬನ್ನಿ ಬನ್ನಿ
ಕಿರಣಣ್ಣ ಒಂದ್ ನಿಮಿಷ ಬರ್ಬೇಕು ನೋಡಿ.
ಮಾತು ಒಂದೆರಡು ಮಾತು ಆಡ್ಲಿ ಅವ್ರಿಗೆ.
ನಮ್ಮ ಈ ಒಂದು ದಿನ ಟೂರ್ನಮೆಂಟ್ ಅಲ್ಲಿ
ಇವರೇ ಮೇನು.
ಬಹಳ ಎಫೆಕ್ಟಿವ್ ಆಗಿದೆ.
ಇವರು ರಫ್ರಿಯಾಗೂ ಕೂಡ ಅಕ್ಕಿನ ನೋಡಿದ್ದಾರೆ. ನಾವು ಇವ್ರನ್ನ ಏರಿಯಾದವರು, ಏರಿಯಾದ ಈಗ ಈಗ ಸ್ವಲ್ಪ ತಿಂದೆ ಹೇಳಿದ್ರು ಒಂಟಿ ಕೊಪ್ಪಳ ಕಿರಣಣ್ಣ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಪ್ಪ, ಏರಿಯಾದಲ್ಲಿ ಯಾವ ಅಕ್ಕಿನೂ ಬಿಡ್ದಂಗೆ ಜೊತೆ ಇದು ಇಲ್ದಂಗೆ ನನಗೆ ಸಪೋರ್ಟ್ ಮಾಡೋರೆ ಅಂತ ಆ, ಹೇಳಿದ್ರು.
ಹಂಗೆ ಝೂಮ್ ಆಗ್ತೀವಿ.
ಈಗ ಅವರೇ ಬಂದವ್ರೆ. ಅದು ಅಲ್ಲದೆ ಇವತ್ತೊಂದು ದಿನದಲ್ಲಿ ಜೋಡಿ ಮರಮ ಏರಿಯಾ ಸೀಲ್ಗೆ ಇವರು ಸಾಚಾ ಟೂರ್ನಮೆಂಟ್ಗೆ ರಫ್ರಿಯಾಗಿ ಬಂದಿದ್ರು. ಅವರೇ ಅವ್ರ ಬಾಯಾರ ಒಂದೆರಡು ಮಾತಾಡ್ಬೇಕು, ಹೆಂಗ್ ಏನ್ ಆಡ್ತು ಹೆಂಗ್ ಆಡ್ತು, ನೀವ್ ಏನದೇ ಕುಲಂ ಕುಲ ನೀವು ಮಾತಾಡ್ಬೋದು ಅಣ್ಣ.
ನಾವು ಈ ಅಕ್ಕಿ ಉಡಾನು ಕಮ್ಮಿ ಅಂದ್ರು ಒಂದು ನಾಲ್ಕು ಉಡಾನ್ ನೋಡಿದೀವಿ. ನಾವು ಇದೇ ಏರಿಯಾದವ್ರು ಆಗ್ಬಿಟ್ಟು ನಾಲ್ಕು ಉಡಾನು ಒಳ್ಳೆ ಇದೇ ಥರ ಒಳ್ಳೆ ಚೆನ್ನಾಗಿ ಆಡಿ ಅಕ್ಕಿ ಆಡಿ ಒಂದು ಹೆಸರು ಮಾಡಿತ್ತು ಅವತ್ತುವೆ. ಇವ ಅದು ಆ ಸಾಧಿಸೋಕ್ಕಾಗಿರ್ಲಿಲ್ಲ, ಅದು ಇವತ್ತು ಸಾಧಿಸೋರೆ. ಮಾತ್ರ ಒಳ್ಳೆ ಅಕ್ಕಿ ಚೆನ್ನಾಗಿ ಆಡ್ತು, ಒಳ್ಳೆ ಫೈನ್ ಉಡಾನು ಮಾತ್ರ ಎಲ್ಲರೂ ಒಂದು ಎಂಟರ್ಟೈನ್ಮೆಂಟ್ ಕೊಡ್ತು ಅಕ್ಕಿ, ಚೆನ್ನಾಗಿತ್ತು ಅಕ್ಕಿ ಆಡ್ತು.
ಓಕೆ ಕಿರಣಣ್ಣ, thank you. ಇವತ್ತು ಒಂದು ಒಂಟಿ ಕೊಪ್ಪಳ ಒಳಗಡೆ ಒಂದು ಒಳ್ಳೆ ಅಕ್ಕಿ ಆಡೈತೆ, ಒಳ್ಳೆ ಟೈಮ್ ಅಕ್ಕಿ ಆಡೈತೆ.
ಒಳ್ಳೆ ಟೈಮ್ ಆಡ್ಸಿದ್ದಾರೆ.
ಈ ಅಕ್ಕಿಗೂ ಒಂದು ಬೆಲೆ ಇರುತ್ತೆ. ಜೊತೆಗೆ ಸ್ನೇಹಿತರೆಲ್ಲ ಸೇರ್ಕೊಂಡು ಎಲ್ಲಾರ್ಗು ನಿಮ್ಮ ಟೀಮ್ನವ್ರಿಗೆ, ನಿಮ್ಮ ಏರಿಯಾದವ್ರು ಎಲ್ರಿಗೂ
ಎಲ್ಲ ಇವ್ರು ಮೂರು ಜನ ಯಾರು ಬೇಕು ಅಂದ್ರೆ ಇವ್ರು ಮೂರು ಜನ ಚಿನ್ನಗಳು ಎರಡು ಎಲ್ಲ ಕಂಪ್ಲೀಟ್.
ಅಷ್ಟೇ ನಮ್ಮ Area ಈಗ ಒಂಟಿ ಕೊಪ್ಪಲು ಪಡವಾರಳ್ಳಿ ಅಂತ
ಆಲ್ the best. Area ಯಾಕಂದ್ರೆ ಇಲ್ಲಿ ಒಬ್ರು
ಯಾವ ಥರ
ಅಲ್ಲ,
ಅಂತಿಲ್ಲ,
ಏನಿಲ್ಲ, ಎರಡು
ನಮ್ದು ಅಕ್ಕಪಕ್ಕ ರೋಡ್ ಇರೋದ್ರಿಂದ ನಮ್ದು ಯಾರು ಚೆನ್ನಾಗಿ ಆಡಿದ್ರು ನಮ್ಗೆ
ಕೊಡವಾರಲ್ಲಿ ಒಂಟಿ ಕೊಪ್ಪಳಿ ಎಲ್ಲ ಒಂದೇ. ನೀವು ಎಲ್
ಯಾವ ಒಂದೇ.
ಖುಷಿ.
ಎಲ್ಲಾರ್ಗೂ ಆಲ್ the best ಹೇಳ್ತಾ ಆ, ನಮಸ್ಕಾರ, ಎಲ್ಲರಿಗೂ ಶುಭವಾಗ್ಲಿ.
ಎಷ್ಟು ಇವನು ಹೇಳಿದ್ದು ಸರಿ.